Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ ಅರವತ್ತೇಳು. ವಚನ ಸಾಹಿತ್ಯ ಜೇಡರ ದಾಸಿಮಯ್ಯ. ವಚನ ಸಾಹಿತ್ಯವನ್ನ ಮನೆ ಮನೆಗೆ ತಲುಪಿಸಿದ ಕೀರ್ತಿ ಬಸವಣ್ಣ ಅವರಿಗೆ ಸೇರುತ್ತೆ. ನಮಗೆ ವಚನ ಸಾಹಿತ್ಯ ಅಂದ ಕೂಡಲೇ ಬಸವಣ್ಣನವರು ನೆನಪಾಗ್ತಾರೆ. ಆದರೆ ಅವರಿಗಿಂತ ಮುಂಚೆ ವಚನವನ್ನ ಶುರು ಮಾಡಿದ್ದು ಜೇಡರ ದಾಸಿಮಯ್ಯ. ಇವರನ್ನ ಜೇಡರ ದಾಸಿಮಯ್ಯ ಮತ್ತೆ ದೇವರ ದಾಸಿಮಯ್ಯ ಅಂತ ಕರೀತಾರೆ. ಸರಳವಾಗಿ ತಮಗೆ ಅನಿಸಿದಂತಹ ವಿಚಾರಗಳನ್ನ ಮನೆ ಮತ್ತೆ ಮನಸ್ಸುಗಳಿಗೆ ತಲುಪಿಸಿದಂತಹ ಕೀರ್ತಿ ದೇವರ ದಾಸಿಮಯ್ಯ ಅವರಿಗೆ ತಲುಪುತ್ತೆ. ತಾವು ಬರೆದ ವಚನಗಳಲ್ಲಿ ಬಹಳ ಸುಲಭವಾದಂತಹ ನೀತಿಗಳನ್ನ, ಬಹಳ ಸುಲಭವಾದಂತಹ ಜೀವನದ ತತ್ವಗಳನ್ನ, ಭಕ್ತಿ ವಿಚಾರಗಳನ್ನ ತಿಳಿಸಿ ಹೇಳಿದಂಥವರು ದೇವರ ದಾಸಿಮಯ್ಯ. ಇಂತಹ ದೇವರ ದಾಸಿಮಯ್ಯ ಅಥವಾ ಜೇಡರ ದಾಸಿಮಯ್ಯ ಇವರ ಕುರಿತಾದಂತಹ ಒಂದು ಸಣ್ಣ ಮಾಹಿತಿ ಇಂದಿನ ಕನ್ನಡ ಸಿರಿ ಸಂಚಿಕೆಯಲ್ಲಿ ನಿಮಗಾಗಿ ತಂದಿದ್ದೇನೆ, ಕೇಳಿಸಿಕೊಳ್ಳಿ. ಕನ್ನಡದ ಮೊದಲ ವಚನಕಾರ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರರಾದಂಥವರು ದೇವರ ದಾಸಿಮಯ್ಯ. ಇನ್ನು ಇವರ ಹುಟ್ಟೂರು ಮುದನೂರು. ಮುದನೂರು ಇರುವುದು ಯಾದಗಿರಿ ಜಿಲ್ಲೆಯ ತಾಲೂಕಿನಲ್ಲಿ. ಹಾಗೇನೆ ಕಾಮಯ್ಯ ಇವರ ತಂದೆ, ಶಂಕರ್ ಇವರ ತಾಯಿ, ದುಗ್ಗಳೆ ಮಡದಿ. ಹಾಗೆ ವೃತ್ತಿ ನೇಕಾರರ ವೃತ್ತಿಯನ್ನ ಇವರು ಅನುಸರಿಸಿರ್ತಾರೆ. ಇವರ ಕಾಲದ ಬಗ್ಗೆ ಅಷ್ಟು ಸರಿಯಾದ ಮಾಹಿತಿ ಇಲ್ಲ. ಬಸವಣ್ಣನವರ ಸಮಕಾಲೀನರು ಅಂತ ಹೇಳ್ತಾರೆ, ಅಂದ್ರೆ ಹನ್ನೆರಡನೇ ಶತಮಾನದವರು ಇರಬಹುದು ಅಂತ ಒಂದು ಊಹೆ. ಇವರ ಗುರುಗಳು ಚಂದ್ರಗುಂಡ ಶಿವಾಚಾರ್ಯರು. ಆರಾಧ್ಯ ದೈವ ರಾಮನಾಥ. ನೂರ ಎಪ್ಪತ್ತಾರು ಕವನ ವಚನಗಳು ನಮಗೆ ಲಭ್ಯ ಆಗಿದೆ. ಅದಕ್ಕೂ ಹೆಚ್ಚಿದೆ, ಆದ್ರೆ ಅದರ ಬಗ್ಗೆ ಮಾಹಿತಿ ಇಲ್ಲ. ಇನ್ನು ಇವರನ್ನ ಕುರಿತಾದಂತಹ ಅತ್ಯಂತ ಗೊಂದಲವಾದ ವಿಚಾರ ಅಂದ್ರೆ ಇವರು ದೇವರ ದಾಸಿಮಯ್ಯನ ಅಥವಾ ಜೇಡರ ದಾಸಿಮಯ್ಯನ ಅನ್ನೋದು. ಆದ್ರೆ ಹಲವಾರು ವಾದಗಳು ಹೇಳುತ್ತೆ ದೇವರ ದಾಸಿಮಯ್ಯ ಮತ್ತೆ ಜೇಡರ ದಾಸಿಮಯ್ಯ ಇಬ್ಬರು ಬೇರೆ ಬೇರೆ ಕಾಲದಲ್ಲಿ ಇದ್ದಂಥವರು, ಹಾಗೆ ಬೇರೆ ಬೇರೆ ಊರಿನವರು, ಹಾಗೆ ಅವರ ವೃತ್ತಿಯು ಕೂಡ ಭಿನ್ನವಾಗಿತ್ತು ಅಂತ ಹೇಳ್ತಾರೆ. ಆದರೆ ಸುಮಾರು ಜನರು ಒಪ್ಪಿಕೊಳ್ಳುವ ಪ್ರಕಾರ ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಇಬ್ಬರು ಒಂದೇ ಅನ್ನೋದು. ಈ ಬಗ್ಗೆ ಏನೇ ಭಿನ್ನಾಭಿಪ್ರಾಯಗಳಿದ್ದರೂ ಕೂಡ ಆದರೆ ಒಟ್ಟಾರೆ ತುಂಬಾ ಮಾಹಿತಿಗಳ ಪ್ರಕಾರ ಜೇಡರ ದಾಸಿಮಯ್ಯ ಮತ್ತೆ ದೇವರ ದಾಸಿಮಯ್ಯ ಒಬ್ಬರೇ ಅನ್ನೋದು ಒಂದು ಒಮ್ಮತದ ವಿಚಾರ ಅಂತಾನೆ ಹೇಳಬಹುದು. ಇಂತಹ ದೇವರ ದಾಸಿಮಯ್ಯ ಅವರು ದೇವಾಂಗ ಜನಾಂಗದಲ್ಲಿ ಜನಿಸಿ ಅವರು ನೇಯ್ಗೆಯನ್ನ ಅವರ ವೃತ್ತಿಯನ್ನಾಗಿ ಮಾಡಿಕೊಂಡಿರ್ತಾರೆ. ಇನ್ನು ಅವರ ಸತಿ ದುಗ್ಗಳೆಯೊಂದಿಗೆ ಕಾಯಕವನ್ನೇ ಕೈಲಾಸ ಅಂತ ನಂಬಿಕೊಂಡಿರುವಂಥ ವ್ಯಕ್ತಿ. ದಾಸಿಮಯ್ಯನವರ ಬಾಲ್ಯ ಎಲ್ಲ ಮುದನೂರಲ್ಲೇ ಕಳೆಯುತ್ತೆ, ವಿದ್ಯಾಭ್ಯಾಸ ಕೂಡ ಅಲ್ಲೇ ಆಗತ್ತೆ. ಅದಾದ ನಂತರ ಊರಿನ ರಾಮನಾಥ ದೇವರಲ್ಲಿ ಅಪಾರ ಭಕ್ತಿ ಮತ್ತು ಶ್ರದ್ಧೆಗಳನ್ನ ಬೆಳೆಸಿಕೊಂಡಂತಹ ಇವರು ಜ್ಞಾನವನ್ನು ಪಡೆಯೋದಕ್ಕೋಸ್ಕರ ಬೇರೆ ಊರಿಗೆ ಹೋಗ್ತಾರೆ. ಅವರಿಗೆ ಇನ್ನಷ್ಟು ಆಧ್ಯಾತ್ಮಿಕ ವಿಚಾರಗಳು ತಿಳಿಬೇಕಾಗತ್ತೆ. ಅದಕ್ಕಾಗಿ ಅವರು ಆರಿಸಿಕೊಳ್ಳೋದು ಶ್ರೀಶೈಲ. ಇಂದಿನ ಕಾಲದಲ್ಲಿ ಶೈವ ವಿದ್ಯಾ ಕೇಂದ್ರವಾಗಿದ್ದಂತಹ ಶ್ರೀಶೈಲಕ್ಕೆ ಅವರು ಆಗಮಿಸ್ತಾರೆ.
ಅಲ್ಲಿ ಚಂದ್ರಗುಂಡ ಶಿವಾಚಾರ್ಯರನ್ನ ಗುರುವಾಗಿ ಸ್ವೀಕರಿಸಿ ಶಿವಜ್ಞಾನವನ್ನ ಪಡ್ಕೊಳ್ತಾರೆ. ಶಿವಜ್ಞಾನ ಸಂಪನ್ನರಾದ ದಾಸಿಮಯ್ಯನರು ತನ್ನೂರಿಗೆ ಬರಬೇಕಾದ್ರೆ ದಾರಿಯಲ್ಲಿ ಶಿವಾನುಭವ ಗೋಷ್ಠಿಗಳನ್ನ ಮಾಡುತ್ತಾ ಕಾಲ ಕಳೀತಾರೆ. ಹಾಗೆ ಕೆಲ ವರ್ಷಗಳ ಕಾಲ ಶ್ರೀಶೈಲದಲ್ಲಿ ಇದ್ದಂಥ ದಾಸಿಮಯ್ಯ ಮರಳಿ ತನ್ನೂರಿಗೆ ಹೋದಾಗ ಸಂಪೂರ್ಣ ಬದಲಾಗ್ಬಿಟ್ಟಿರ್ತಾರೆ. ಆಧ್ಯಾತ್ಮಿಕ ಶಕ್ತಿಯಿಂದ ತನ್ನ ಊರ ಜನರ ಉದ್ಧಾರಕ್ಕೆ ಮತ್ತೆ ಅವರ ಸೇವೆಯಲ್ಲಿ ತೊಡಗುವಂಥ ಇವರು ಅವರನ್ನ ಚಿಂತನೆಗೆ ಕೂಡ ಹಚ್ತಾರೆ. ಹೀಗೆ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸ್ಕೊಳ್ತಾರೆ. ಇವರು ಅಂದಿನ ರಾಜ ಜಯಸಿಂಹನ ರಾಜಧಾನಿ ಪೊಟ್ಟಲಗೆರೆಗೆ ಬಂದಾಗ ಆತನ ರಾಣಿ ಈತನ ಮಾತುಗಳಿಂದ ಪ್ರಭಾವಿತರಾಗಿ ಇವರಲ್ಲಿ ಶಿಷ್ಯತ್ವವನ್ನ ಸ್ವೀಕರಿಸ್ತಾರೆ. ಅವರ ದೀಕ್ಷೆಯನ್ನ ಪಡ್ಕೊಂಡು ಅವರಿಂದ ಅವರ ಶಿಷ್ಯರಾಗಿ ಇವರು ಮುಂದುವರಿತಾರೆ. ಹೀಗೆ ಶಿವಜ್ಞಾನವನ್ನ ದಾಸಿಮಯ್ಯ ಅವರು ಪ್ರತಿಯೊಬ್ಬರಲ್ಲೂ ಹರಡುತ್ತಾ ಶಿವಜ್ಞಾನವನ್ನ ಬೆಳೆಸುತ್ತಾ ತಮ್ಮ ಕಾಯಕದಲ್ಲಿ ನಿರತರಾಗಿ ಇರ್ತಾರೆ. ಇನ್ನು ವಧುವಿನ ಹುಡುಕಾಟ ಆದಾಗ ತನಗೆ ಸಿಗುವಂಥ ಒಬ್ಬ ಸಂಗಾತಿ ತನ್ನಷ್ಟೇ ನಿಷ್ಠಾವಂತಳಾಗಿರಬೇಕು, ಶಿವನಲ್ಲಿ ಅಪಾರ ಭಕ್ತಿಯನ್ನು ಹೊಂದಿರಬೇಕು ಅನ್ನೋದಕ್ಕೋಸ್ಕರ ಬಹಳನೇ ಅವರು ಪರೀಕ್ಷೆಗಳನ್ನು ಒಡ್ತಾರೆ. ಆ ಪರೀಕ್ಷೆಯಲ್ಲಿ ಗೆದ್ದಂಥ ದುಗ್ಗಳೆಯನ್ನ ತಮ್ಮ ಪತ್ನಿಯಾಗಿ ಸ್ವೀಕರಿಸ್ತಾರೆ. ಹಾಗಾಗಿ ಇದರಲ್ಲೂ ಕೂಡ ಒಂದು ಕೌತುಕವಾದಂತಹ ಕಥೆ ಇದೆ. ಆ ಕಥೆಯನ್ನು ಇಲ್ಲಿ ಚಿಕ್ಕದಾಗಿ ಹೇಳಿರ್ತೇನೆ, ತಿಳ್ಕೊಳ್ಳಿ ಅಂತ ಹೇಳ್ತಾನೆ. ಸೊ ಅವರು ಒಂದು ಪರೀಕ್ಷೆಯನ್ನು ಕೊಡ್ತಾರೆ. ಏನಂದ್ರೆ, ದಾಸಿಮಯ್ಯ ಅವರು ಕಬ್ಬಿನ ಜಲ್ಲೆ ಜಂಗಮ ದಿವ್ಯಾಂಬರವನ್ನ ದಾಸಿಮಯ್ಯನ ಎದುರುಗಡೆನೆ ಹರಿದು ಚೂರು ಚೂರು ಮಾಡಿ ಹಾಕ್ತೆ ಗಾಳಿಯಲ್ಲಿ ಹಾ ತೂರ್ ಬಿಡ್ತಾನಂತೆ. ದಾಸಿಮಯ್ಯ ಅದನ್ನ ನೋಡಿದ್ರು ಕೂಡ ಸ್ವಲ್ಪವೂ ವಿಚಲಿತನಾಗದೆ ಅವನು ಜಂಗಮನನ್ನ ಮನೆಗೆ ಕರೆದುಕೊಂಡು ಹೋಗಿ ಸತ್ಕರಿಸ್ತಾನೆ. ದಂಪತಿಗಳ ಜಂಗಮ ನಿಷ್ಠೆಗೆ ಮತ್ತೆ ಅವರ ಒಂದು ಪ್ರೀತಿಗೆ ಸಂಪ್ರೀತನಾದಂಥ ಜಂಗಮ ಶಿವ ತನ್ನ ರೂಪವನ್ನು, ನಿಜವಾದ ಸ್ವರೂಪವನ್ನು ತೋರಿ ಅವರಿಗೆ ಅಕ್ಷಯ ಪಾತ್ರೆಯನ್ನ ದಯಪಾಲಿಸಿ ಮಾಯವಾಗ್ತಾನೆ. ಅಕ್ಷಯ ಪಾತ್ರೆ ಪಡೆದುಕೊಂಡಂಥ ಈ ದಂಪತಿಗಳು ದೀನ ದಲಿತರ ಶರಣರ ದಾಸೋಹಕ್ಕೆ ಅದನ್ನ ಬಳಸ್ಕೊಳ್ತಾ ಅದರಲ್ಲೇ ಕಾಲ ಕಳೀತಾ ಹೋಗ್ತಾರೆ. ನೋಡಿ, ಒಂದು ಸಂಪತ್ತು ಸಿಕ್ಕಾಗ ಹೇಗೆ ಸದ್ವಿನಿಯೋಗ ಮಾಡ್ಕೋಬೇಕು ಅನ್ನೋದು ಇಂತಹ ಕಥೆಗಳ ಮುಖಾಂತರ ಸಿಗತ್ತೆ. ಇನ್ನೊಂದು ಘಟನೆಯಲ್ಲಿ ಗಂಡ ಹೆಂಡತಿಗೆ ಎಷ್ಟು ಅನ್ಯೋನ್ಯತೆ ಇರಬೇಕು ಅನ್ನೋದನ್ನ ಈ ಒಂದು ಘಟನೆ ಮುಖಾಂತರ ಹೇಳ್ತಾರೆ.
ಇದರಲ್ಲಿ ಹೇಗೆ ಈ ಪ್ರಶ್ನೆ ಉದ್ಭವ ಆಗುತ್ತೆ ಅಂದರೆ, ಇಬ್ಬರು ಶಿವಭಕ್ತರಲ್ಲಿ ಗೊಂದಲ ಉಂಟಾಗುತ್ತೆ. ಏನಂದರೆ, ಸಂಸಾರ ಶ್ರೇಷ್ಠವೋ ಸನ್ಯಾಸ ಶ್ರೇಷ್ಠವೋ ಅನ್ನೋಂಥ ಗೊಂದಲ ಉಂಟಾದಾಗ ಅವರು ಬಹ ಅನುಭವಿಯಾದಂತಹ ಬಹಳ ಅನುಭವಿಯಾದಂತಹ ದೇವರ ದಾಸಿಮಯ್ಯನ ಹತ್ರ ಬರ್ತಾರೆ. ಅವರನ್ನ ಈ ಪ್ರಶ್ನೆ ಕೇಳ್ತಾರೆ, ನೀವು ತಿಳಿಸಿ ಹೇಳಿ ನಮಗೆ, ಸಂಸಾರ ಶ್ರೇಷ್ಠನೋ ಅಥವಾ ಸನ್ಯಾಸ ಶ್ರೇಷ್ಠನೋ ಅಂತ. ಆಗ ಅವರಿಬ್ಬರನ್ನ ಸತ್ಕರಿಸಿ ಅವರನ್ನು ಉಪಚರಿಸಿ ಕೂಡಿಸಿ ಹೇಳ್ತಾರೆ, ಒಂದು ನಿಮಿಷ ಇರಿ ಅಂತ ಹೇಳಿ ತನ್ನ ಹೆಂಡತಿಯನ್ನು ಕರೆದು ಅವ್ರು ಹೇಳ್ತಾರೆ. ಆಗ ಅವರು ಎಳೆ ಬಿಸಿಲಲ್ಲಿ ಕೂತ್ಕೊಂಡು ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಕೆಲಸ ಮಾಡ್ತಾ ಮಾಡ್ತಾ ಹೇಳ್ತಾರೆ, ಹೋಗಿ ಒಂದಷ್ಟು ದೀಪ ತಗೊಂಡ್ ಬಾ ಅಂತ ಹೇಳ್ತಾರೆ. ಸೊ ಆಕೆ ಯಾರೂ ಮಾತಾಡದೆ ದೀಪ ತಂದು ಇವ್ರ ಮುಂದೆ ಇಡ್ತಾರೆ. ಅದಾದ ನಂತರ ದೇವರ ದಾಸಿಮಯ್ಯ ಹೇಳ್ತಾರೆ, ಅಂಬಲಿಯನ್ನು ತಂದಿಟ್ಟಿರ್ತಾಳೆ ಹೆಂಡತಿ. ಅಂಬಲಿಗೆ ಅದನ್ನು ಹೇಳ್ತಾರೆ, ಇದು ತುಂಬ ಬಿಸಿಯಾಗಿದೆ, ಸ್ವಲ್ಪ ಆರಿಸಿ ಕೊಡು ಅಂತ ಹೇಳ್ತಾರೆ. ಸೊ ತಂದಿಟ್ಟಿದ್ದು ತಂಗಳ ಅಂಬಲಿ, ಅದು ಬಿಸಿ ಹೇಗಿರೋಕ್ಕೆ ಸಾಧ್ಯ? ಬಿಸಿ ಇರಲ್ಲ. ಆದರೂ ಆತ ಹೇಳ್ದ ಅಂತ ಆಕೆ ಅದನ್ನ ಗಾಳಿಗೆ ಆರಿಸಿ ಕೊಡ್ತಾಳೆ. ಇದನ್ನು ನೋಡಿದಂಥ ಯುವಕರಿಗೆ ಆಶ್ಚರ್ಯ ಆಗತ್ತೆ. ಆಗ ದಾಸಿಮಯ್ಯ ಹೇಳ್ತಾರೆ, ಈ ರೀತಿಯ ಹೆಂಡತಿ ಸಿಕ್ಕರೆ ನಿಮಗೆ ಸಂಸಾರ ಶ್ರೇಷ್ಠ, ಇಲ್ಲದಿದ್ದರೆ ಸನ್ಯಾಸವೇ ಶ್ರೇಷ್ಠ ಅಂತಾರೆ. ಅಂದರೆ ಅರ್ಥ ಮಾಡ್ಕೋಬೇಕು, ಪರಸ್ಪರ ಅರ್ಥ ಮಾಡ್ಕೊಳ್ಳುವಂಥ ಸತಿ ಇದ್ದರೆ ಸಂಸಾರ ಶ್ರೇಷ್ಠ, ಇಲ್ಲ ಅಂತಂದರೆ ಖಂಡಿತ ಸನ್ಯಾಸವೇ ಶ್ರೇಷ್ಠ ಅಂತ ಹೇಳಿದಾಗ ಅವರಿಗೆ ಆನಂದ ಆಗುತ್ತೆ, ಜೊತೆಗೆ ಆಶ್ಚರ್ಯ ಆಗುತ್ತೆ, ಹಾಗೂ ಆ ನಿಜದ ಅರಿವಾಗುತ್ತೆ. ಇದು ಒಂದು ಒಳ್ಳೆಯ ಉದಾಹರಣೆ ಸತಿಪತಿಗಳ ಅನ್ಯೋನ್ಯತೆ ಕುರಿತಾದಂಥದ್ದು. ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವರ ಭಕ್ತಿ ಅಮೃತದೊಳು ವಿಷ ಬೆರೆದಂತೆ ಕಾಣ ರಾಮನಾಥ ಅಂತ ಹೇಳ್ತಾರೆ. ನೋಡಿ ಎಷ್ಟು ವಿಚಾರ ಇದೆ. ಅವರೇ ಒಂದಾಗಿಲ್ಲ ಅಂತಂದರೆ ಆ ಭಕ್ತಿ ಹೇಗೆ ಒಂದಾಗುತ್ತೆ? ಹಾಗಾಗಿ ಅವರಿಬ್ಬರು ಅನ್ಯೋನ್ಯವಾಗಿದ್ದರೆ ಮಾತ್ರ ಶಿವನಿಗೂ ಕೂಡ ಮೆಚ್ಚುಗೆ ಆಗುತ್ತೆ ಅನ್ನೋದು ಈ ಒಂದು ವಚನದ ಅರ್ಥ. ಹಾಗೆ ಇನ್ನೊಂದು ಹೇಳ್ತಾರೆ ನೋಡಿ, ಬಂದದುನ ನರೆದು ಬಳಸುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸ ಮರೆಸುವಳು, ದುಗ್ಗಳೆ ತಂದು ಬದುಕಿದೆನು ಕಾಣ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ತನಗೆ ಎಷ್ಟು ಬರುತ್ತೋ ಅಷ್ಟರಲ್ಲಿ ಅವಳು ಸಂಸಾರ ಮಾಡ್ತಾಳೆ, ಹಾಗೆ ಅದನ್ನೇ ಎಲ್ಲರಿಗೂ ಕೂಡ ಬಡಿಸ್ತಾಳೆ. ಅಷ್ಟೇ ಅಲ್ಲ, ನಮ್ಮ ಬಂಧು ಬಳಗವನ್ನು ಕೂಡ ಮರೆಸುವಂಥ ಒಳ್ಳೆಯ ಗೆಳತಿ ಆಗ್ತಾಳೆ. ಅಂತಹ ಗೆಳತಿಯಾದಂಥ ದುಗ್ಗಳೆಯನ್ನು ಪಡೆದಂತಹ ನಾನು ತುಂಬ ಧನ್ಯೆ, ಬದುಕಿದೆ ಅಂತ ಹೇಳ್ತಾನೆ. ಎಂಜಲು ತಿಂದರೆ ಅಂಜದೆ ಅಳುಕದೆ ತಿನ್ನಬೇಕು, ಅಂಜುತ ಅಳುಕುತ ತಿಂದರೆ ಅದು ನಂಜಿನಂತಕ್ಕದ್ದು ಕಾಣ ರಾಮನಾಥ ಅಂತ ಜೇಡರ ದಾಸಿಮಯ್ಯ ಹೇಳ್ತಾರೆ. ಸೊ ಎಂಜಲು ತಿಂದರೂ ಕೂಡ ಅದನ್ನು ಸಮಾಧಾನದಿಂದ ತಿನ್ನಬೇಕಾಗತ್ತಂತೆ. ಸ್ವಲ್ಪ ನಾವೇನಾದರೂ ಮನಸ್ಸಲ್ಲಿ ಬೇಜಾರು ಮಾಡಿಕೊಂಡು ಅಥವಾ ಏನೋ ಅಳಕಿನಿಂದ ನಾವೇನಾದರೂ ತಿನ್ನೋಕ್ಕೆ ಹೋದರೆ ಅದು ವಿಷವಾಗತ್ತೆ ಅನ್ನೋದು ಈ ವಚನದ ಅರ್ಥ. ಹಾಗೆಯೇ ಮತ್ತೊಂದು ವಚನದಲ್ಲಿ ಹೇಳ್ತಾರೆ, ತೊಡೆಯಲ್ಲಿ ಮುದ್ರೆಯನ್ನೊತ್ತಿದೊಡೇನು ಅದು ನಡೆಯಲ್ಲಿ ಶುಚಿಯಾಗಬಲ್ಲುದೇ, ಮಡಿಲಲ್ಲಿ ಲಿಂಗವ ಕಟ್ಟಿದೊಡೇನು ಲೋಕದ ಅಜ್ಞಾನವ ಬಿಡುವುದೇ ರಾಮನಾಥ ಅಂತ ಹೇಳ್ತಾರೆ. ಅಂದರೆ ನಮ್ಮ ಯಾವುದೂ ಕೂಡ ನಾವು ತೋರಿಕೆಗೆ ಮಾಡುವಂಥ ಕೆಲಸಗಳು ಅದು ನಮಗೆ ಪ್ರಯೋಜನವನ್ನು ತರುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಅಷ್ಟಲ್ಲದೆ ಹೀಗೆ ಹೇಳ್ತಾರೆ ನೋಡಿ, ಒಡಲುಗೊಂಡವ ಹಸಿವ, ಒಡಲು ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೊಮ್ಮೆ ಜಡಿದು ನುಡಿಯದಿರು, ನೀ ಎನ್ನಂತೊಮ್ಮೆ ಒಡಲುಗೊಂಡು ನೋಡ ರಾಮನಾಥ ಅಂತ ಹೇಳ್ತಾರೆ. ನನಗೆ ದೇಹ ಇರೋದ್ರಿಂದ ನನಗೆ ಹಸುವಾಗತ್ತೆ, ಆ ಹಸುವು ಸುಳ್ಳನ್ನು ಆಡಿಸುತ್ತೆ. ನಾನು ಒಡಲನ್ನ ಹೊದ್ಕೊಂಡು ಸುಳ್ಳು ಹೇಳ್ತೀನಿ ಅಂತ ಜಡಿಬೇಡ, ನಿನಗೂ ನನ್ನಂತ ಆದರೆ ನೀನು ಕೂಡ ನನ್ನಂತೆ ಆಗ್ತೀಯ, ಅದಕ್ಕಾಗಿ ನನ್ನ ಜರಿಯಬೇಡ ಅಂತ ಹೇಳ್ತಾರೆ, ದೇವರನ್ನು ಹೇಳ್ತಾರೆ. ಇನ್ನೂ ಒಂದು ವಚನದಲ್ಲಿ ಹೇಳ್ತಾರೆ, ಹಸಿವೆಂಬ ಹೆಬ್ಬಾವು ಬಸಿರ ಬಂದು ಹಿಡಿದೆಡೆ ವಿಷವೇರಿತಯ್ಯ ಆಪಾದ ಮಸ್ತಕಕ್ಕೆ, ಹಸಿವಿಗನ್ನವ ನಿಕ್ಕಿ ವಿಷವ ನೀಳುಹ ಬಲ್ಲಡೆ ವಸುಧೆಯೊಳಗಾತನೇ ಗಾರುಡಿಗ ರಾಮನಾಥ ಅಂತ ಹೇಳ್ತಾರೆ.
ಅಂದರೆ ಈ ವಚನದಲ್ಲಿ ಹಸಿವಿಗೆ ಒಂದೇ ಔಷಧವಾಗಿರುವಂತಹ ಅನ್ನದಾನ ಮಾಡಿದವನೇ ಲೋಕದಲ್ಲಿ ಗಾರುಡಿಗ ಅಂತ ಹೇಳ್ತಾನೆ. ಅಂದರೆ ಹಸುವು ಅನ್ನೋದು ಅಂತಹ ಒಂದು ಹಿಂಸೆಯ ಒಂದು ಅನುಭವ, ಅದನ್ನು ಯಾರು ನೀಗಿಸ್ತಾರೆ ಅವರೇ ದೇವರು ಅಂತ ಹೇಳ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ದಾಸಿಮಯ್ಯನ ವಚನಗಳಲ್ಲಿ ಉಪದೇಶ ಸಿದ್ಧಾಂತ ಅವುಗಳ ರೂಪದಲ್ಲಿ ನೇರವಾಗಿ ಕಾಣಿಸಿಕೊಳ್ಳುವುದಿಲ್ಲ, ಹೃದಯದಲ್ಲಿ ತಾನಾಗಿ ಮೂಡಿದ ಒಳಪ್ರಜ್ಞೆಯಾಗಿದೆ. ದಾಸಿಮಯ್ಯನ ವಚನಗಳು ಗಹನವಾದ ವಿಷಯಗಳನ್ನು ಸರಳವಾದ ನಿದರ್ಶನಗಳ ಮೂಲಕ ಅಭಿವ್ಯಕ್ತಿಗೊಳಿಸಿ ಜನರನ್ನು ಚಿಂತನಶೀಲರನ್ನಾಗಿ ಮಾಡುತ್ತದೆ. ಈತನ ವಚನಗಳು ಸರ್ವಕಾಲದಲ್ಲಿಯೂ ಸರ್ವರ ಬದುಕಿಗೂ ಅನ್ವಯವಾಗುವಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ವಚನ ಸಾಹಿತ್ಯವಾಗಿದೆ. ಇಂತಹ ವಚನಕಾರರ ಬಗ್ಗೆ ಇಂದಿನ ಕನ್ನಡ ಸಿರಿಯಲ್ಲಿ ತಿಳ್ಕೊಂಡ್ರಲ್ಲ, ಮತ್ತಷ್ಟು ವಿಚಾರಗಳನ್ನು ಮುಂದಿನ ವಚನಕಾರರ ಬಗ್ಗೆ ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ನೋಡ್ತಾ ಇರಿ, ಇದು ಕನ್ನಡ ಸಿರಿ, ಕನ್ನಡದ ಯೂಟ್ಯೂಬ್ ಚಾನಲ್. ಧನ್ಯವಾದಗಳು.